ಅದು ಸಾವಿರದ ಎಂಟುನೂರ ಹದಿನೆಂಟು ಹತ್ತೊಂಬತ್ತರ ಕಾಲ. ಬ್ರಿಟಿಷರು ಭಾರತದಲ್ಲಿ ಆಧಿಪತ್ಯವನ್ನು ಸ್ಥಾಪಿಸಿದ್ದರು. ಇದರ ಭಾಗವಾಗಿ ಯುದ್ಧಗಳನ್ನು ಮಾಡಿ ಭಾರತದ ರಾಜರುಗಳನ್ನು ಸೋಲಿಸಿ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುತ್ತಿದ್ದರು. ಮರಾಠರ ರಾಜ ಎರಡನೇ ಬಾಜಿರಾವ್ನನ್ನು ಸೋಲಿಸಿ ತನ್ನ ಪೇಶ್ವಾ ಸಿಂಹಾಸನವನ್ನು ರದ್ದುಗೊಳಿಸಿ ಸಂಪೂರ್ಣ ಹಕ್ಕನ್ನು ಕೈಗೆತ್ತಿಕೊಳ್ಳುತ್ತಾರೆ. ಆಗಿನ ಕಾಲದಲ್ಲಿ ಬ್ರಿಟಿಷರು ಅಧಿಕಾರ ಕಳೆದುಕೊಂಡ ರಾಜ ಅಥವಾ ಸೇನಾಧಿಕಾರಿಗಳಿಗೆ ಪೆನ್ಷನ್ ರೂಪದಲ್ಲಿ ಹಣವನ್ನು ನೀಡುತ್ತಿದ್ದರು. ಸಾಮ್ರಾಜ್ಯ ಕಳೆದುಕೊಂಡ ರಾಜರು ಮತ್ತೆ ಯುದ್ಧ ಮಾಡದೆ ಮೌನವಾಗಿರಿಸಲು ಪೆನ್ಷನ್ ಅನ್ನು ಕೊಡಲಾಗುತ್ತಿತ್ತು. ಎರಡನೇ ಬಾಜಿರಾವ್ಗೆ ಮಕ್ಕಳಿಲ್ಲದ ಕಾರಣ ಅವರು ಒಂದು ಮಗುವನ್ನು ದತ್ತು ಪಡೆಯುತ್ತಾರೆ. ಅವರೇ ನಾನಾ ಸಾಹೇಬ್. ಆಗಿನ ಕಾಲದಲ್ಲಿ ಬ್ರಿಟಿಷರು
ದತ್ತು ಪುತ್ರರಿಗೆ ಆಸ್ತಿಯ ಮೇಲೆ ಹಕ್ಕು ಇಲ್ಲ.
ಎಂಬ ಕಾನೂನನ್ನು ಜಾರಿಗೊಳಿಸಿದ್ದರು. ಎರಡನೇ ಬಾಜಿರಾವ್ ಜೀವಂತವಾಗಿರುವಾಗ ಬ್ರಿಟಿಷರು ಅವರಿಗೆ ಪೆನ್ಷನ್ ಅನ್ನು ನೀಡುತ್ತಿದ್ದರು. ಆದರೆ ಕಾಲ ಕಳೆದಂತೆ ಎರಡನೇ ಬಾಜಿರಾವ್ ಮೃತಪಡುತ್ತಾರೆ. ನಾನಾ ಸಾಹೇಬ್ ದತ್ತು ಮಗನಾಗಿರುವುದರಿಂದ ಬ್ರಿಟಿಷರು ಪೆನ್ಷನ್ ಕೊಡುವುದಿಲ್ಲ. ಈ ಅನ್ಯಾಯದಿಂದ ನಾನಾ ಸಾಹೇಬ್ ಬ್ರಿಟಿಷರ ಮೇಲೆ ತೀವ್ರ ಕೋಪ ಮತ್ತು ವಿರೋಧವನ್ನು ಬೆಳೆಸಿಕೊಳ್ಳುತ್ತಾನೆ. ಅದೇ ಕೋಪ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಲ್ಲಿ ಅವರನ್ನು ಪ್ರಮುಖ ನಾಯಕರನ್ನಾಗಿ ಮಾಡುತ್ತದೆ. ಈಗಿನ ಕಾನ್ಪುರನ್ನು ತಮ್ಮ ಚಟುವಟಿಕೆಗಳ ಕೇಂದ್ರವನ್ನಾಗಿ ಮಾಡಿಕೊಂಡು ಬ್ರಿಟಿಷರ ಮೇಲೆ ಅಸಮಾಧಾನಗೊಂಡ ಭಾರತೀಯ ಸೈನಿಕರನ್ನು, ಸ್ಥಳೀಯ ಯೋಧರನ್ನು ಮತ್ತು ಬ್ರಿಟಿಷ್ ವಿರೋಧಿ ಜನರನ್ನು ಒಗ್ಗೂಡಿಸಿ ಸೈನ್ಯವನ್ನು ರಚಿಸುತ್ತಾರೆ. ಕಾನ್ಪುರ್ನಲ್ಲಿದ್ದ ಬ್ರಿಟಿಷ್ ಸೇನಾ ಫೋರ್ಟ್ ಮೇಲೆ ದಾಳಿ ಮಾಡಿ ಜನರಲ್ ಹ್ಯೂ ವೀಲರ್ನನ್ನು ಸೋಲಿಸಿ ಫೋರ್ಟ್ ಅನ್ನು ವಶಪಡಿಸಿಕೊಳ್ಳುತ್ತಾರೆ. ಆದರೆ ಈ ವಿಜಯ ಹೆಚ್ಚು ಕಾಲ ಉಳಿಯುವುದಿಲ್ಲ. ಬ್ರಿಟಿಷರು ಅತಿ ಹೆಚ್ಚು ಶಕ್ತಿಶಾಲಿಯಾದ ನೇಪಾಳ್ ಗೋರ್ಖಾ ಸೈನ್ಯವನ್ನು ಕಾನ್ಪುರ್ಗೆ ಯುದ್ಧಕ್ಕಾಗಿ ಕಳುಹಿಸುತ್ತದೆ. ಗೋರ್ಖಾಗಳು ಕಠಿಣ ಪರ್ವತ ಯುದ್ಧಗಳಲ್ಲಿ ಪರಿಣಿತಿ ಹೊಂದಿರುವ ಶಿಸ್ತಿನ ಯೋಧರು ಮತ್ತು ಅವರು ಬ್ರಿಟಿಷರಿಗೆ ನಿಷ್ಠಾವಂತರಾಗಿದ್ದರು. ಅವರ ಆಗಮನದಿಂದ ಯುದ್ಧದ ತೂಕ ಮತ್ತೆ ಬ್ರಿಟಿಷರ ಕಡೆ ತಿರುಗಿತು. ನಾನಾ ಸಾಹೇಬ್ ಗಂಗೆಯ ತೀರದಲ್ಲಿ ಕೊನೆಯ ಹೋರಾಟ ನಡೆಸುತ್ತಾರೆ. ಆದರೆ ಬ್ರಿಟಿಷ್ ಸೇನೆಯ ದಾಳಿಗೆ ನಾನಾ ಸಾಹೇಬ್ ಪಡೆಗಳು ಹೆಚ್ಚು ಕಾಲ ಯುದ್ಧದಲ್ಲಿ ಉಳಿಯುವುದಿಲ್ಲ. ಸೋಲಿನ ಪರಿಸ್ಥಿತಿ ತಿಳಿಯುತ್ತಿದ್ದಂತೆ ನಾನಾ ಸಾಹೇಬ್ ಯುದ್ಧಭೂಮಿಯಿಂದ ತಪ್ಪಿಸಿಕೊಂಡು ನೇಪಾಳದ ಕಾಡಿನೊಳಗೆ ಹೋಗುತ್ತಾನೆ. ಜೊತೆಯಲ್ಲಿ ಪೇಶ್ವಾ ರಾಜವಂಶದ ಅಪಾರ ಪ್ರಮಾಣದ ಚಿನ್ನ, ಅಮೂಲ್ಯ ಮಾಣಿಕ್ಯಗಳು ಮತ್ತು ಇಡೀ ರಾಜವಂಶದ ಸಂಪತ್ತನ್ನು ತೆಗೆದುಕೊಂಡು ಹೋಗುತ್ತಾನೆ. ಅದಲ್ಲದೆ ಆ ನಿಧಿಯಲ್ಲಿ ನೌಲಖ್ ಹಾರವೂ ಸಹ ಇತ್ತು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಅದರ ಬೆಲೆ ಒಂಬತ್ತು ಲಕ್ಷ ರೂಪಾಯಿಗಳು. ಪ್ರಸ್ತುತ ಅದರ ಬೆಲೆ ನೂರಾರು ಕೋಟಿಗೂ ಅಧಿಕ. ಬ್ರಿಟಿಷ್ ಸಾಮ್ರಾಜ್ಯವೇ ಆ ನಿಧಿಗಾಗಿ ಹುಡುಕಾಟ ನಡೆಸಿತು. ಆದರೆ ಅವರಿಗೆ ನಿರಾಸೆ ಬಿಟ್ಟರೆ ನಿಧಿ ಸಿಗಲಿಲ್ಲ. ಈಗಲೂ ಜನರು ನೇಪಾಳದ ಕಾಡಿನಲ್ಲಿರುವ ಗುಹೆಗಳಲ್ಲಿ ನಿಧಿ ಬಚ್ಚಿಟ್ಟಿದ್ದಾರೆ ಎಂದು ನಂಬುತ್ತಾರೆ. ಈ ನಿಧಿಗಾಗಿ ಕೆಲ ಟ್ರೆಜರ್ ಹಂಟರ್ಗಳು ಈಗಲೂ ಹುಡುಕಾಟ ನಡೆಸುತ್ತಿದ್ದಾರೆ.
ನಿಮಗೇನು ಅನಿಸುತ್ತೆ, ನಾನಾ ಸಾಹೇಬ್ ಅಪಾರ ಪ್ರಮಾಣದ ನಿಧಿಯನ್ನು ಎಲ್ಲಿ ಮುಚ್ಚಿಟ್ಟಿರಬಹುದು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೀವು ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂದರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿರಬೇಕು. ದಯವಿಟ್ಟು Rare yuga kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಕ್ಲಿಕ್ ನನ್ನ ಮುಂದಿನ ವಿಡಿಯೋಗಳಿಗೆ ದೊಡ್ಡ ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು.